ಸ್ಟಾರ್ ಫ್ರೂಟ್ ಅಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ನೋಡಿ, ಓಟ್ ಹಾಕಿದ ಗುರುತು ನೋಡಿ. vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆ ಬ್ರೇಕ್ಫಾಸ್ಟ್ ಆಗಿ ಕ್ಲೀನಿಂಗ್ ಕೆಲಸ ಕೂಡ ಸ್ವಲ್ಪ ಆಯಿತು. ಹಾಗೆ ಇನ್ನೂ ನನಗೆ ವೀಳ್ಯದೆಲೆಯನ್ನು ಕೊಯ್ಯಬೇಕು. ಜಾನ್ ಅವರು ವೀಳ್ಯದೆಲೆ ಕೊಯ್ತಾ ಇದ್ದಾರೆ. ಹಾಗೆ ಬೇಗನೆ ವೀಳ್ಯದೆಲೆಯನ್ನು ಕೊಯ್ತೇನೆ. ಮತ್ತು ನನಗೆ ಅಡುಗೆ ಮಾಡಬೇಕು. ಹಾಗೆಯೇ ಇವತ್ತು ಬ್ಯಾಂಕಿದ್ದು ಇಲೆಕ್ಷನ್ ಇದೆ, ಅಲ್ಲಿಗೆ ಕೂಡ ಹೋಗಿ ವೋಟ್ ಹಾಕಿ ಬರಲಿಕ್ಕಿದೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ವೀಳ್ಯದೆಲೆಯನ್ನು ಕೊಯ್ದಾಯಿತು. ಇನ್ನು ಇದನ್ನು ಬೇಗನೆ ಕವಲೆ ಮಾಡ್ತೇವೆ.
ಆರು ನಲ್ವತ್ತೆರಡು ನಲ್ವತ್ತೊಂಬತ್ತು.
ವೀಳ್ಯದೆಲೆಯನ್ನು ಕವಲೆ ಮಾಡಿ ಆಯಿತು. ಇನ್ನು ಇದನ್ನು ಕಟ್ಟೋದು. ಇವಾಗ ವೀಳ್ಯದೆಲೆ ಕಟ್ಟಿ ಹತ್ತು ಗಂಟೆಗೆ ಟೀ ಕೂಡ ಮಾಡಿ ಜಾನ್ ಅವರಿಗೆ ಕುಡ್ದಾಯಿತು. ಇವತ್ತು ಗಂಜಿ ಮಾಡಿ ಮೀನು ಫ್ರೈ ಮಾಡಿ ಮತ್ತೆ ಒಂದು ಸುವರ್ಣಗಡ್ಡೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇವಾಗ ಸುವರ್ಣಗಡ್ಡೆಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಸುವರ್ಣಗಡ್ಡೆಯನ್ನು ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿದ್ದೇನೆ. ಕೆಲವೊಂದು ಸುವರ್ಣಗಡ್ಡೆ ಬೇಗನೆ ಬೇಯ್ತದೆ, ಕೆಲವೊಂದು ತುಂಬ ಎಷ್ಟು ಬೇಯಿಸಿದರೂ ಬೇಯುವುದಿಲ್ಲ. ಹಾಗಾಗಿ ನಾನಿವಾಗ ಕುಕ್ಕರಲ್ಲಿ ಹಾಕಿ ಎರಡು ವಿಜಿಲ್ ತೆಗಿತೇನೆ. ಎರಡು ವಿಜಿಲಲ್ಲಿ ಚೆನ್ನಾಗಿ ಬೆಂದರೆ ಬೇಗನೆ ಪಲ್ಯ ಆಗ್ತದೆ, ಇಲ್ಲಾಂದರೆ ಮತ್ತೆ ಎಕ್ಸ್ಟ್ರಾ ವಿಜಿಲ್ ತೆಗಿಬೇಕಾಗ್ತದೆ. ಹಾಗೆ ಇವಾಗ ಎರಡು ವಿಜಿಲ್ ತೆಗಿತೇನೆ ಮೊದಲು. ಕೆಲವೊಂದು ಬೇಗನೆ ಸಾಫ್ಟ್ ಆಗ್ತದೆ, ಹಾಗಾಗಿ ಆ ಥರ ಮಾಡೋದು. ಇವಾಗ ಕಟ್ ಮಾಡಿ ಕುಕ್ಕರಲ್ಲಿ ಹಾಕಿದ್ದೇನೆ, ಸ್ವಲ್ಪ ನೀರನ್ನು ಹಾಕಿದ್ದೇನೆ, ಇನ್ನು ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಕಡಲೆ ಹಾಕಿ ಕೂಡ ಪಲ್ಯ ಮಾಡ್ಬೋದು, ಆದರೆ ಸಿಂಪಲಾಗಿ ನಾನಿವತ್ತು ಪಲ್ಯ ಮಾಡ್ತೇನೆ. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿದೆ. ನೋಡಿ, ಬಂಗುಡೆ ಮೀನು ಹಾಗೆ ಇವಾಗ ಡಿಫ್ರೋಸ್ ಆಗಿದೆ. ಬೇಗನೆ ಇದಕ್ಕೊಂದು ಮಸಾಲವನ್ನು ಹಾಕ್ತೇನೆ. ನೋಡಿ, ಮೊನ್ನೆ ಮರಗೆಣಸನ್ನು ಕಟ್ ಮಾಡಿ ಒಣಗಿಸಲಿಕ್ಕೆ ಹಾಕಿದ್ದೆ. ಇವಾಗ ನೋಡಿ ಮೂರು ದಿವಸ ಆಯಿತು, ಚೆನ್ನಾಗಿ ಒಣಗಿದೆ, ಹುಡಿ ಆಗ್ತಾ ಇದೆ. ಇನ್ನು ಕೂಡ ಒಂದು ಎರಡು ದಿವಸ ಒಣಗಲಿ ಅಂತೇಳಿ ಒಣಗಲಿಕ್ಕೆ ಹಾಕ್ತಾ ಇದ್ದೇನೆ. ನೋಡಿ, ಮೂರು ವಿಜಿಲ್ ತೆಗೆದಿದ್ದೇನೆ, ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ. ಕೆಲವೊಂದು ಬೇಯುವುದಿಲ್ಲ, ಆದರೆ ನೋಡಿ ಇದು ಸಾಫ್ಟಾಗಿದೆ. ಇಷ್ಟು ಸಾಕು, ಜಾಸ್ತಿ ಬೆಂದರೆ ಮತ್ತೆ ಮುದ್ದೆಯಾಗಿ ಬಿಡುತ್ತದೆ. ಇವಾಗ ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಪದಾರ್ಥವನ್ನು ಮಾಡ್ತೇನೆ. ಈಗ ನಾನು ಇದಕ್ಕೆ ಒಂದು ಟೊಮೆಟೊವನ್ನು ಹಾಕ್ತೇನೆ. ಹಾಕಿ ಆದಮೇಲೆ ಇದಕ್ಕೆ ಒಂದು ನೀರುಳ್ಳಿ, ಒಂದು ತುಂಡು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತೇನೆ. ಸ್ವಲ್ಪ ಮೆಣಸಿನ ಹುಡಿ, ಅಂದರೆ ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ತೇನೆ, ಜಾಸ್ತಿ ಖಾರ ಬೇಡ ಅಂತೇಳಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಟೊಮೆಟೊವನ್ನೆಲ್ಲ ಬೇಯಲಿಕ್ಕೆ ಇಡ್ತೇನೆ. ಹಾಗೆಯೇ ಉಪ್ಪು ಬೇಕಿದ್ದರೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಹಾಗಾಗಿ ಉಪ್ಪನ್ನು ಕೂಡ ಹಾಕ್ತೇನೆ.
ನೋಡಿ, ಇವಾಗ ಸುವರ್ಣಗಡ್ಡೆ ಪಲ್ಯ ರೆಡಿ ಆಯಿತು. ಇದನ್ನು ಕೆಳಗಿಟ್ಟು ಇದಕ್ಕೊಂದು ಒಗ್ಗರಣೆ ಹಾಕ್ತೇನೆ. ನೋಡಿ, ಇವಾಗ ಒಗ್ಗರಣೆ ರೆಡಿ ಆಯಿತು. ಎಣ್ಣೆ, ಸಾಸಿವೆ, ಕರಿಬೇವು ಹಾಗೂ ಹಿಂಗನ್ನು ಮಾತ್ರ ಹಾಕಿದ್ದೇನೆ. ನೋಡಿ, ರುಚಿಯಾದ ಸುವರ್ಣಗಡ್ಡೆ ಪಲ್ಯ ರೆಡಿ ಆಯಿತು. ಪಲ್ಯ ರೆಡಿ ಆಯಿತು. ಇನ್ನು ಮೀನಿಗೆ ಮಸಾಲ ಹಾಕಿಟ್ಟಿದ್ದೇನೆ, ಮತ್ತೆ ಫ್ರೈ ಮಾಡ್ತೇನೆ. ಹಾಗೆಯೇ ಸ್ವಲ್ಪ ಸ್ಟಾರ್ ಫ್ರೂಟ್ ಇದೆ, ಇದರಿಂದ ಇವಾಗ ಬೇಗನೆ ಜ್ಯೂಸ್ ಮಾಡ್ತೇನೆ. ಎಲ್ಲವನ್ನು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇದಕ್ಕೆ ಒಂದು ತುಂಡು ಶುಂಠಿ, ಏಲಕ್ಕಿ ಹಾಗೂ ಸಕ್ಕರೆಯನ್ನು ಹಾಕ್ತೇನೆ. ಮೊನ್ನೆ ನಾನು ಇದರ ಶಾರ್ಟ್ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ನಾನು ಬೆಲ್ಲ ಹಾಕಿ ಮಾಡಿದ್ದು. ಬೆಲ್ಲ ಹಾಕಿ ಮಾಡಿದರೂ ಕೂಡ ತುಂಬಾ ಟೇಸ್ಟ್ ಆಗ್ತದೆ. ಇವತ್ತು ನಾನು ಸಕ್ಕರೆ ಹಾಕಿ ಮಾಡ್ತೇನೆ. ಸ್ಟಾರ್ ಫ್ರೂಟನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಶೋಧಿಸಿಕೊಳ್ತೇನೆ. ನೋಡಿ, ಇಷ್ಟು ವೇಸ್ಟ್ ಸಿಕ್ಕಿತ್ತು ನೋಡಿ ಅದರಲ್ಲಿ. ಹಾಗೆಯೇ ಜ್ಯೂಸ್ ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಬೆಲ್ಲ ಹಾಕಿದರೆ ಸ್ವಲ್ಪ ಡಾರ್ಕ್ ಕಲರ್ ಬರ್ತದೆ. ಇದು ಸಕ್ಕರೆ ಹಾಕಿದ ಕಾರಣ ಲೈಟ್ ಕಲರ್ ಬಂದಿದೆ. ನೋಡಿ, ಇವಾಗ ಜ್ಯೂಸ್ ರೆಡಿ ಆಯಿತು. ಒಳ್ಳೆ ಕಲರ್ ನೋಡಿ, ಕಲರ್ ನೋಡುವಾಗಲೇ ಖುಷಿ ಆಗ್ತದೆ. ಇವಾಗ ಜ್ಯೂಸ್ ರೆಡಿ ಆಯಿತು, ನಾನು ಕುಡಿತೇನೆ. ತುಂಬಾ ಚೆನ್ನಾಗಿದೆ. ಶುಂಠಿಯ ಫ್ಲೇವರ್, ಅದೇ ರೀತಿ ಏಲಕ್ಕಿಯ ಫ್ಲೇವರ್ ಅದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಾಗೆಯೇ ಬೆಲ್ಲ ಹಾಕಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಕೆಲವರು ಹೇಳ್ತಾರೆ ಸಕ್ಕರೆ ಯೂಸ್ ಮಾಡಬೇಡಿ ಅಂತ. ಮೊನ್ನೆ ನಾನು ಬೆಲ್ಲ ಯೂಸ್ ಮಾಡಿ ಮಾಡಿದ್ದು ತುಂಬಾ ಟೇಸ್ಟ್ ಆಗಿತ್ತು. ಹಾಗೆಯೇ ಸ್ವಲ್ಪ ತಿಕ್ಕಾಗಿ ಬರ್ತದೆ ಬೆಲ್ಲ ಯೂಸ್ ಮಾಡಿದರೆ. ಸಕ್ಕರೆ ಹಾಕಿದರೆ ಅಷ್ಟು ದಪ್ಪವಾಗಿ ಬರೋದಿಲ್ಲ ನೋಡಿ. ಆದರೆ ಕಲ್ಲರ್ ಮಾತ್ರ ತುಂಬಾ ಚೆನ್ನಾಗಿದೆ ಸಕ್ಕರೆ ಹಾಕಿದಾಗ. ಬೆಲ್ಲ ಹಾಕಿದರೆ ಬೆಲ್ಲದ ಕಲರ್ ಸ್ವಲ್ಪ ಚೇಂಜ್ ಆಗಿ ಬರ್ತದೆ ಜ್ಯೂಸು, ಆದರೂ ಆರೋಗ್ಯಕ್ಕೆ ಒಳ್ಳೆಯದು. ಸ್ಟಾರ್ ಫ್ರೂಟ್ ಅಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ ಆರೋಗ್ಯಕ್ಕೆ. ನಿಮ್ಮ ಮನೆಯಲ್ಲಿ ಕೂಡ ಸ್ಟಾರ್ ಫ್ರೂಟ್ ಇದ್ದರೆ ಈ ಥರ ಜ್ಯೂಸ್ ಮಾಡಿ ಕುಡೀರಿ, ವೇಸ್ಟ್ ಮಾಡಬೇಡಿ. ದಿನಕ್ಕೊಮ್ಮೆ ಆದರೂ ಸ್ವಲ್ಪ ಸ್ವಲ್ಪ ಜ್ಯೂಸ್ ಮಾಡಿ ಕುಡಿ, ಬೆಲ್ಲ ಹಾಕಿ ಮಾಡಿ, ತುಂಬಾ ಟೇಸ್ಟ್ ಆಗ್ತದೆ. ಇವಾಗ ಮಧ್ಯಾಹ್ನದ ಅಡಿಗೆಯ ಜೊತೆಗೆ ಜ್ಯೂಸ್ ಕೂಡ ಮಾಡಿ ಕುಡ್ದಾಯ್ತು. ಇನ್ನು ಊಟ ಮಾಡಲಿಕ್ಕೆ ಇನ್ನೂ ಕೂಡ ತುಂಬ ಟೈಮ್ ಇದೆ, ಹಾಗಾಗಿ ನಾನು ಜ್ಯೂಸ್ ಮಾಡಿದ್ದು. ಮತ್ತು ಮೀನು ಫ್ರೈ ಮಾಡಲಿಕ್ಕಿದೆ, ಅದನ್ನು ಮತ್ತೆ ಊಟ ಮಾಡುವ ಹೊತ್ತಿಗೆ ಫ್ರೈ ಮಾಡ್ತೇನೆ. ಇವಾಗ ನನಗೆ ಬೇರೆ ಕೆಲಸ ಇದೆ, ಅದನ್ನು ಇವಾಗ ಮಾಡಿ ಮುಗಿಸ್ತೇನೆ. ಇವಾಗ ಗಂಟೆ ಹನ್ನೆರಡುವರೆ ಆಗ್ತಾ ಬಂತು, ಹಾಗೆ ಇವಾಗ ಬೇಗನೆ ಮೀನನ್ನು ಫ್ರೈ ಮಾಡ್ತೇನೆ.
ಮೀನು ಫ್ರೈ ಮಾಡಿ ಆಯಿತು. ಇನ್ನು ನಾವು ಊಟ ಮಾಡ್ತೇವೆ. ಊಟ ಮಾಡಿ ಆದಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಇವಾಗ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ನಾವು ಇವಾಗ ಹೊರಟಿದ್ದೇವೆ. ಬೇಗನೆ ಬ್ಯಾಂಕಿಗೆ ಹೋಗಿ ಓಟ್ ಹಾಕಿ ಬರ್ತೇವೆ. ಬ್ಯಾಂಕಿಗೆ ಹೋಗಿ ಓಟ್ ಹಾಕಿ ಬಂದೆವು. ಬೇಗನೆ ಬಂದೆವು, ಅಷ್ಟು ರಶ್ ಏನಿರಲಿಲ್ಲ. ಯಾಕೆಂದರೆ ನಾವು ಮಧ್ಯಾಹ್ನ ಮೇಲೆ ಹೋದಲ್ವ, ಅಷ್ಟು ಅಷ್ಟು ರಶ್ ಆಗಿರಲಿಲ್ಲ. ಬೇಗನೆ ಹಾಕಿ ಆಯಿತು. ನೋಡಿ, ಓಟ್ ಹಾಕಿದ ಗುರುತು ನೋಡಿ. ಹಾಗೆ ಇವಾಗ ಸ್ವಲ್ಪ ಹುಲ್ಲು ಕೊಯ್ಯಬೇಕು. ಹುಲ್ಲು ಕೊಯ್ದಾದ್ಮೇಲೆ ಮತ್ತೆ ಟೀ ಮಾಡ್ತೇನೆ. ಬನ್ನಿ, ಇವಾಗ ಬೇಗನೆ ಹುಲ್ಲು ಕೊಯ್ತರೋಣ. ಕೆಲವು ಮಂದಿ ನನಗೆ ಕಮೆಂಟ್ ಹಾಕಿ ಹಾಕ್ತಿದ್ರು, ನಿಮ್ಮ ಕಪಿಲು ಏನು ಕಾಣ್ತಿಲ್ಲ, ತೋರಿಸ್ತಿಲ್ಲ ಯಾಕೆ ಅಂತೇಳಿ. ನನ್ನ ವಿಡಿಯೋ ನೋಡಿ ನಿಮಗೇನಾದರೂ ಚೇಂಜಸ್ ಗೊತ್ತಾದರೆ ಹೇಳಿ. ನೋಡಿ ನಮ್ಮ ಕಪಿಲು. ಮೊದಲಿಂದಲೇ ನನ್ನ ವೀಡಿಯೋಸ್ ಯಾರಾದರೂ ನೋಡ್ತಾ ಇದ್ದರೆ ಚೇಂಜಸ್ ಏನಾದರೂ ಗೊತ್ತಾದರೆ ಹೇಳಿ. ಮತ್ತು ಏನು ಅಂತೇಳಿ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೇನೆ. ಇವಾಗ ಸ್ವಲ್ಪ ಹುಲ್ಲನ್ನು ಕೊಯ್ದಾಯಿತು. ಇನ್ನು ಮತ್ತೆ ನೆಟ್ಟ ಹುಲ್ಲನ್ನು ಕೂಡ ಕೊಯ್ಲಿಕ್ಕಿದೆ. ಹಾಗಾಗಿ ಸ್ವಲ್ಪ ಹುಲ್ಲನ್ನು ಕೊಯ್ದೆವು. ದಿನಾಲು ಸ್ವಲ್ಪ ಸ್ವಲ್ಪ ಹುಲ್ಲನ್ನು ಕೊಯ್ದಾಗುವಾಗ ಅಡಿಕೆ ಗಿಡದ ಬುಡ ಎಲ್ಲ ಕ್ಲೀನ್ ಆಗ್ತದೆ. ಹಾಗಾಗಿ ಮನೆ ಹಿಂದ್ಕಡೆ ಇರುವ ಅಡಿಕೆ ಗಿಡದ ಬುಡದಿಂದಲೇ ತೆಗೆಯುವುದು. ಹಾಗೆ ಇನ್ನೂ ಬೇಗನೆ ಟೀ ಮಾಡ್ತೇನೆ. ಹಾಗೆ ಇವಾಗ ಗಂಟೆ ನಾಲ್ಕುವರೆ ಆಗ್ತಾ ಬಂತು. ಬೇಗನೆ ಒಂದು ಟೀ ಮಾಡ್ತೇನೆ. ತುಂಬಾ ಪೇರಳೆ ಹಣ್ಣಾಗಿದೆ. ಬೆಳಿಗ್ಗೆ ಏಳುವಾಗ ತುಂಬ ಬಾವಲಿ ತಿಂದು ಬಿದ್ದಿರ್ತದೆ ಅಂಗಳದಲ್ಲಿ. ಹಾಗೆ ಇವಾಗ ಹಣ್ಣಾದಿದ್ದದೆಲ್ಲ ಬೇಗನೆ ಕೊಯ್ಯುವ. ನೋಡಿ, ಈ ಮರದಲ್ಲಿ ತುಂಬಾ ಪೇರಳೆ ಹಣ್ಣಿದೆ.
ದಿನಾಲೂ ಹಣ್ಣಾದ್ದು ಸಿಗ್ತದೆ, ತಿಂದು ತಿಂದು ಸಾಕಾಗಿ ಹೋಯಿತು. ಹಾಗೆ ನೇಬರ್ ಮನೆಯವರಿಗೆಲ್ಲ ಹಂಚ್ತಾ ಇದ್ದೇವೆ ತೆಗೆದು ತೆಗೆದು. ತುಂಬ ಆಗಿದೆ ಈ ಸಲ. ಇನ್ನು ಆ ಕಡೆ ಎಲ್ಲ ಹಣ್ಣಾದಿದೆ, ಅದನ್ನು ದೂಂಟಿಯಲ್ಲಿ ಕೊಯ್ಬೇಕು. ನಾಲ್ಕು ಕೊಯ್ದೆ, ಇನ್ನು ಕೆಳಗಡೆಯಿಂದ ಕೊಯ್ಬೇಕು ನೋಡಿ, ಎಷ್ಟು ದೊಡ್ಡದಿದೆ. ಇವತ್ತಿನ ವಿಡಿಯೋದಲ್ಲಿ ಮೊನ್ನೆ ಒಂದು ಪಶುಪಾಲನೆಯದ್ದು ಒಂದು ಶಿಬಿರ ಇತ್ತು, ಅದಕ್ಕೆ ನಾವು ಹೋಗಿದ್ದೆವು. ಅದರ ವಿಡಿಯೋವನ್ನು ಕೂಡ ಇವತ್ತು ಶೇರ್ ಮಾಡ್ತಾ ಇದ್ದೇನೆ.
ಈ ಬಹುಮಾನವನ್ನು ಸ್ವೀಕರಿಸಬೇಕು. ಈ ಮೂರನೇ ಬಹುಮಾನವನ್ನ ರೋಟರಿ ಕ್ಲಬ್ ಸಿದ್ದಕಟ್ಟೆ ಫಲ್ಗುಣಿ ಅವರು ಪ್ರಾಯೋಜಿಸಿದ್ದಾರೆ. ಫಲಕದಲ್ಲಿ ಬೆಳ್ಳಿಯ ನಾಣ್ಯವಿರುವಂತಹ ಫಲಕವನ್ನ ಬಹುಮಾನವಾಗಿ ನೀಡಲಾಗಿದೆ. ಹಾಲು ಉತ್ಪಾದಕರ ಸಹಕಾರ ಸಂಘ ವಾಮದ ಪದವಿನ ಸದಸ್ಯರು ಇವರದ್ದು ದ್ವಿತೀಯ ಬಹುಮಾನ. ಈ ಬಹುಮಾನವನ್ನು ನಮ್ಮ ಇಲಾಖೆಯ ವತಿಯಿಂದ ನೀಡಲಾಗ್ತಾ ಇದೆ. ಅವರು ಇಪ್ಪತ್ತೊಂದು ಪಾಯಿಂಟ್ ಐದು ಲೀಟರ್ ಹಾಲು ಇಪ್ಪತ್ತು ಕೊಟ್ಟು ಅವರಿಗೆ ಇಲಾಖೆಯ ವತಿಯಿಂದ ನೀಡಲಾಗುವಂತಹ ಚಿನ್ನದ ನಾಣ್ಯವಿರುವಂತಹ ಬಹುಮಾನದ ಫಲಕವನ್ನ ನೀಡ್ತಾ ಇದ್ದೇವೆ. ಹಾಲು ಉತ್ಪಾದಕರ ಸಹಕಾರ ಸಂಘ ವಾಮದ ಪದವು ಹಾಗೂ ಅವರ ಎಲ್ಲ ಸಿಬ್ಬಂದಿಗಳು. ಚಿನ್ನದ ನಾಣ್ಯವಿರುವಂತಹ ಬಹುಮಾನದ ಫಲಕವನ್ನ ನೀಡ್ತಾ ಇದ್ದೇವೆ. ನವೀನ್ ಶೆಟ್ಟಿ ಅವರು ಸುಮಾರು ಹತ್ತು ಹನ್ನೆರಡು ಹಸುಗಳನ್ನ ಸಾಕಿಕೊಂಡು ಯಶಸ್ವಿ ಪ್ರಗತಿಪರ ಪಶುಪಾಲಕರಾಗಿ ಕೃಷಿಕರಾಗಿಯೂ ಗುರುತಿಸಿಕೊಂಡವರು.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.